ಬಾವಿಯ ನೀರಿನ ಮೇಲೆ ಒಂದು ಗಂಟೆಗಳ ಕಾಲ ತೇಲುತ್ತಿರುವ ಮಕ್ಕಳು. ಪುಟಾಣಿ ಮಕ್ಕಳ ಅಭೂತಪೂರ್ವ ಸಾಧನೆ. ನೀರಿನ ಮೇಲೆ ಶವಾಸನ ಮಾಡ್ತಾ ಇರುವ ಪುಟಾಣಿ ಮಕ್ಕಳು. ನೀರಿನಲ್ಲಿ ಒಂದರ್ಧ ಗಂಟೆ ಈಜುವುದೇ ಕಷ್ಟದ ಕೆಲಸ. ಅಂತಹದ್ರಲ್ಲಿ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿತಿರುವ ಮೂರು ವರ್ಷದ ಬಾಲಕಿ ನೀರನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡು ಒಂದು ಗಂಟೆಗಳ ಕಾಲ ನೀರಿನಲ್ಲಿ ಮಲಗಿ ಎಲ್ಲರನ್ನ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಕೇಶವ ಹಾಗೂ ಅನುಷಾ ಬೇಸಿಗೆ ರಜೆಯನ್ನ ಮಕ್ಕಳು ಮನೆಯಲ್ಲಿ ಮೊಬೈಲ್ಗೆ ಸೀಮಿತವಾಗಿಸದೆ ಆರೋಗ್ಯ ಹಾಗೂ ಸಂರಕ್ಷಣೆಯ ಕಲೆಗಳಾದ ಹಲವು ವಿಚಾರಗಳ ಬಗ್ಗೆ ಮಕ್ಕಳಿಗೆ ಹೇಳಿಕೊಡಲು ಮುಂದಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಕೇಶವ ಮಾಸ್ಟರ್ ಡ್ಯಾನ್ಸ್, ಯೋಗ ಜೊತೆಗೆ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿಸಲು ಮುಂದಾಗಿದ್ದು ಹೊಸ ದಾಖಲೆ ಬರೆಯಲು ಮುನ್ನುಗ್ಗುತ್ತಾ ಇದ್ದಾರೆ. ಅದರಂತೆ ಮೂರು ವರ್ಷದ ಓರ್ವ ಬಾಲಕಿ ಖರಾಯಿನ್ ತನ್ನ ಸಾಹಸವನ್ನ ತೋರಿ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾಳೆ. ಇನ್ನು ಖುರಾಯಿನ್ ತಂದೆ ಅಂಚು ದಂಪತಿಗಳು ಜೀವನಕ್ಕಾಗಿ ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿ ಜೀವನವನ್ನ ಕಳೀತಾ ಇದ್ದಾರೆ. ಆದ್ರೆ ತಮ್ಮ ಮಗಳು ಮೊಬೈಲ್ಗೆ ಸೀಮಿತವಾಗದೆ ಬೇಸಿಗೆಯ ರಜೆಯ ದಿನಗಳನ್ನ ಈಜು ಕಲಿಕೇತರ ತರಬೇತಿ ಶಿಬಿರಕ್ಕೆ ಸೇರಿಸಿದ್ದು, ಅದರಂತೆ ಮೂರು ವರ್ಷದ ಮಗು ಖುರಾಯಿನ್ ಒಂದು ಗಂಟೆಗೂ ಅಧಿಕ ಸಮಯ ನೀರಿನಲ್ಲಿ ಶವಾಸನ ಮಾಡುವ ಮೂಲಕ ಲಿಮ್ಕಾ ದಾಖಲೆ ಬರೆಯಲು ಮುಂದಾಗಿದ್ದಾಳೆ. ಕೇವಲ ಖುರಾಯಿನ್ ಮಾತ್ರವಲ್ಲದೆ ನಾಲ್ಕು ವರ್ಷದ ಮಕ್ಕಳು ಸೇರಿದಂತೆ ಐವತ್ತು ವರ್ಷದ ನಾಗರಿಕರು ಈಜು ಕಲಿಯಲು ಮುಂದಾಗಿ ಬಾವಿಯಲ್ಲಿ ಶವಾಸನ ಮಾಡುವ ಮೂಲಕ ಈಜು ಕಲಿಕೆಯ ಜೊತೆಗೆ ನೀರಿನಲ್ಲಿ ಯೋಗಾಸನ ಮಾಡಿ ಬೇಸಿಗೆ ರಜೆಯ ದಿನಗಳನ್ನ ಕಲಿಕೆಯ ಜೊತೆಗೆ ಮಜಾ ಮಾಡ್ತಾ ಇದ್ದಾರೆ. ಸದ್ಯ ಕೇಶವ ಮಾಸ್ಟರ್ ಚಿಂತಾಮಣಿ ನಗರದ ಸೊಣ್ಣ ಶೆಟ್ಟಿಹಳ್ಳಿ ಬಡಾವಣೆಯ ವಾಣಿ ಶಾಲೆ ಮುಂಭಾಗ ಕೇಶವ ಅಕಾಡೆಮಿ ನಡೆಸಿಕೊಂಡು ಬರ್ತಾ ಇದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಮಕ್ಕಳಿಗೆ ಹಾಗೂ ಈಜು ಬಾರದ ಯುವ ಜನತೆಗೆ ಈಜು ಸೇರಿದಂತೆ ನೃತ್ಯ, ಯೋಗ ಕಲಿಕೆಯನ್ನ ಮಾಡಿ ನಗರದಲ್ಲಿ ಉತ್ತಮ ಹೆಸರನ್ನ ಪಡೆದುಕೊಂಡಿದ್ದಾರೆ. ಇನ್ನು ಕೇಶವ ಮಾಸ್ಟರ್ ಜೊತೆಗೆ ಅವರ ಪತ್ನಿ ಅನುಷಾ ಸಾಥ್ ನೀಡ್ತಾ ಇದ್ದು, ಉಳಿದಂತೆ ಮುನಿಕೃಷ್ಣ, ನಾಗರಾಜ್, ಬಾಬಣ್ಣ, ಕೇಶವ ಮಾಸ್ಟರ್ ಇವರಿಗೆ ಶಕ್ತಿಯಾಗಿ ನಿಂತು ಬೆಂಬಲ ನೀಡಿ ಮಕ್ಕಳಿಗೆ ಈಜು ಕಲಿಸಲು ಮುಂದಾಗಿದ್ದಾರೆ.
ಸರ್ ನಮಸ್ತೆ, ನಾನು ಹೆಸರು Keshava, Chintamani dance master, Keshava dance academy. ಮಕ್ಕಳಿಗೆ ಈಗ ನಾನು ಸ್ವಿಮ್ಮಿಂಗು ನೀಟಾಗಿ ಕಲಿಸ್ತಾ ಇದ್ದೀನಿ. ಮೂರು ವರ್ಷ ಮಗುನು ಕೂಡ ಈಗ ಏಳು ದಿವಸದಲ್ಲಿ ರೆಡಿ ಮಾಡಿದ್ದೀನಿ. ಶವಾಸನ ಬಂದು ಮ್ಯಾಕ್ಸಿಮಮ್ ಒನ್ ಅವರ್ ಇರ್ತಾರೆ. ಮೂರು ವರ್ಷ ಮಗು ಬಂದು ಶವಾಸನ ಒನ್ ಅವರ್ ಇರ್ತಾರೆ ಸರ್. ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸೋದ್ರಿಂದ ತುಂಬ ಅನುಕೂಲ ಇದೆ. ಫ್ಯೂಚರಲ್ಲಿ ತುಂಬ ಅವ್ರಿಗೆ ಈಜು ಕಲಿ ಕಲಿ ಕಲ್ತ್ರೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೋದು. ಈಗ ಸಿಚುವೇಶನ್ ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ಕೃಷಿ ಹೊಂಡದಲ್ಲಿ ಪ್ರಾಣಿಗಳು ಹೋಗ್ತಾ ಇದೆ. ಈ ಹಂಗಾಗಿ ಮಕ್ಕಳು ಪ್ರತಿಯೊಬ್ಬ ಮಕ್ಕಳಿಗೂ ಪೇರೆಂಟ್ಸು ಈ ಹಾಲಿಡೇ ಬಂದಾಗ ಸ್ವಿಮ್ಮಿಂಗ್ ದಯವಿಟ್ಟು ಕಳಿಸಿ, ಬಟ್ ನಮ್ಮಂಥವ್ರ ಹತ್ರ ಕಲಿಸ್ಕೊಳ್ಳಿ ಸ್ವಿಮ್ಮಿಂಗು. ಅವ್ರ ಪೇರೆಂಟ್ಸ್ ಅವರೇ ಕರ್ಕೊಂಡೋಗಿ ಕಲ್ಸಕ್ಕೆ ಹೋಗಿ ಅವ್ರ ಪ್ರಾಣ ಕಲ್ಕೊಳ್ತಾ ಇದ್ದಾರೆ. ನಮಗೆ ಬರುತ್ತೆ, ಇದ್ರ ಬಗ್ಗೆ ನಮ್ಗೆ ಅನುಭವ ಇದೆ, ಒಂದು ಹತ್ತು ಹದಿನೈದು ವರ್ಷದಿಂದ ಅನುಭವ ಇದೆ. ಹಂಗಾಗಿ ಹಾಲಿಡೇಸ್ ಬಂದಾಗ ಕ- ದಯವಿಟ್ಟು ನಮ್ಮಂಥವ್ರು ಇರ್ತಾರೆ, ಅಂಥವ್ರ ಹತ್ರ ಕಲಿಸಿ ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಶ್ರೀದೇವಿ ಅಂತ, ಅಡ್ವೊಕೇಟು. ನಾನು ಆಕ್ಚುಲಿ ಕೇಶವ ಸರ್ ಸ್ಕೂಲಲ್ಲಿ ನನ್ನ ಮಗುನ ಸೇರಿಸಿದ್ದೀನಿ. ಅಟ್ಲೀಸ್ಟ್ ಫೈವ್ ಡೇಸ್ಗೆ ನನ್ನ ಮಗು ಇಷ್ಟು ಚೆನ್ನಾಗಿ ಕಲಿತಾನೆ ಅಂತ ನಾನು ಗೆಸ್ಸೇ ಮಾಡಿಲ್ಲ. ಆ್ಯಕ್ಚುಲಿ ನಮ್ಮ ಬ್ರದರು ಸ್ವಿಮ್ಮಿಂಗ್ ಮಾಡ್ತಾರೆ, ನಾನೇ ಕಲಿಸ್ತೀನಿ ಅಂದರು. ಒಂದ್ಸಲಿ ಇವ್ರ ಹತ್ರ ವಿಸಿಟ್ ಮಾಡಿದೆ, ನಂಗೆ ಇಲ್ಲೇ ಬೆಸ್ಟು ಅಂತು. ಆದರೂ ಬೆಳಗ್ಗೆಯಿಂದ ಇವ್ರು ಕಲಿಯೋವರೆಗೂ ಮಕ್ಕಳನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ದುಡ್ಡಿಗೆ ಯಾವತ್ತೂ ಅವರು ಪ್ರಿಫರೆನ್ಸ್ ಕೊಡಲೇ ಇಲ್ಲ. ಮಕ್ಕಳು ಕಲಿಬೇಕು, ಅವರ ಸ್ಪಿರಿಟ್ ನೋಡಿದ್ರೆ ಪೇರೆಂಟ್ಸ್ ನಮಗೆ ತುಂಬ ಖುಷಿ ಆಗುತ್ತೆ. ಆ, ಹೇಳಿದ್ದಕ್ಕೆ ಮಕ್ಕಳು ಆ್ಯಕ್ಚುಲಿ ಪೇರೆಂಟ್ಸ್ ಹತ್ರ ಯಾರೇ ಸ್ವಿಮ್ ಬಂದರು ಅಷ್ಟು ಬೇಗ ಕಲಿಯೋಕ್ಕಂತೂ ಸಾಧ್ಯನೇ ಇಲ್ಲ. ಅಷ್ಟು ಪರ್ಫೆಕ್ಟಾಗಿ ಸರ್ ಕಲಿಸ್ತಾರೆ. ಎಕ್ಸಾಂಪಲ್ ಯಾರೂ ಅಲ್ಲ, ನನ್ನ ಮಗನೇ. ಬೇರೆ ನಾನು ಹೇಳೋದು ಒಂದೇ ಮಾತು. ಈಗ ನಾವು ಕೃಷಿ ಹೊಂಡ ಮಕ್ಕಳು ಅಲ್ಲಿ ಬಿದ್ದೋದ್ರು, ಇಲ್ಲಿ ಸಾವನ್ನಪ್ಪಿದ್ರು. ಈ ಸಮ್ಮರಲ್ಲಿ ನಾವು ತುಂಬ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ. ಮಕ್ಕಳಿಗೆ ದುಡ್ಡಿಗಿಂತ ಮುಖ್ಯವಾಗಿ ಸ್ವಿಮ್ಮಿಂಗ್ಗೆ ಕಲಿಸಿ ಮಕ್ಕಳನ್ನ. ನಮ್ಮ ಪೇರೆಂಟ್ಸ್ ಕಳಿಸಿದ್ರೆ ಮಾತ್ರನೇ ಅವ್ರು ಬರಕ್ ಸಾಧ್ಯ. ಮೂರು ಸಾವಿರ, ಹತ್ತು ಸಾವಿರ ಇದು ಜಾಸ್ತಿ, ಅದೆಲ್ಲ ಬೇಡ. ಮಕ್ಕಳು, ನಮ್ಮ ಮಕ್ಕಳು ಉಳಿಬೇಕಾದ್ರೆ ಸ್ವಿಮ್ಮಿಂಗ್ ತುಂಬ ಮುಖ್ಯ ಅಂತ ನಾನು ಹೇಳ್ತೀನಿ.
ಸೊ ಏನಪ್ಪಾ ಅಂತಂದ್ರೆ, ಸುಮಾರು ಮಕ್ಕಳು, ತಂದೆ ತಾಯಿಗಳು ಮಕ್ಕಳು ಕಲೀತಾ ಇಲ್ಲ ಅಂತ ಹೇಳ್ಬಿಟ್ಟು ಕೆರೆ, ಕುಂಟೆ, ಬಾವಿಗಳಲ್ಲಿ ಕಾಲು ಜಾರಿ ಆಯ ತಪ್ಪಿ ಬಿದ್ದಿರುವಂತಹ ಮಕ್ಕಳು, ಸೊ ಪ್ರಾಣ ಕಳ್ಕೊಂಡಿರೋರು ಸುಮಾರು ಜನ ಇದ್ದಾರೆ. ಸೊ ಆದ್ರೆ ಕೇಶವ ಸರ್ ಅನ್ನೋರು ತುಂಬಾ ಟ್ರೈನಿಂಗ್ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಮಗು ಅಂತೂ ten days only, ten days ಅಲ್ಲಿ ಮಗು ಬಾವಿಯಲ್ಲಿ ಈಜು ಕಲ್ತಿದೆ. ಸೊ ತುಂಬಾ ಖುಷಿ ಆಗ್ತಿದೆ. ಆದ್ರಿಂದ ಅದರಿಂದ ಬೇರೆ ಮಕ್ಕಳು, ಪೇರೆ ಪೇರೆಂಟ್ಸ್ ಪ್ರೋತ್ಸಾಹ ಮಾಡೋದ್ರಿಂದ ಬೇರೆ ಮಕ್ಕಳು, ಬರ ಬರದೇ ಇರುವಂತಹ ಮಕ್ಕಳು ಸಹ ಕಲಿತಾರೆ. ಸೊ ಯಾರು ಮಿಸ್ ಮಾಡದೆ ಸರ್ನ ಮೀಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬ ಮಕ್ಕಳು ಸೇಫ್ ಆಗ್ತಾರೆ. ಸೊ ಇದರಿಂದ ಏನಪ್ಪ ಅಂತಂದರೆ, ಟೆನ್ ಡೇಸಲ್ಲಿ ಕಲಿಸ್ಕೊಡ್ತಾರೆ ಸರ್. ಸರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮಕ್ಕಳ ಸೇಫನ್ನು ನೀವು ಗೆದ್ಕೊಳ್ಳಿ. Thank you.
ನಮಸ್ತೆ, ನನ್ನ ಹೆಸರು ಕ್ಷಣಾಂಕ್ ಅಂತ. ನಾನು ಬೆಂಗಳೂರಿಂದ ಬಂದೆ. ಸರ್ ನನಗೆ ಏಳು ದಿವಸದಲ್ಲಿ ಈಜು ಕಲಿಸಿದ್ರು. ನನಗೆ ಮೊದಲು ಈ ನೀರಂದರೆ ಭಯ ಆಗ್ತಾಯಿತ್ತು, ಈಜು ಹೊಡಿಯೋದ್ರಲ್ಲೆಲ್ಲ ಭಯ ಆಗ್ತಾಯಿತ್ತು. ಸರ್ ನನಗೆ ಧೈರ್ಯ ತುಂಬಿ ಏಳು ದಿವಸದಲ್ಲೇ ಬಾವಿಯಲ್ಲೆಲ್ಲ ಈಜು ಹೊಡಿಯೋದು ಕಲಿಸಿದ್ದಾರೆ.
ಹೇಳೋದೇನೆಂದ್ರೆ ಮಕ್ಕಳಿಗೆ ಈಜು ಕಲಿಸಿ, ಪ್ರಾಣ ಉಳಿಸಿ. Thank you.
Rose Public School, Basavanagudi Cross, Kyasamballi Village, K G F. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ವರ್ಷದ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ಲೇ ಗ್ರೂಪ್ನಿಂದ ಎಂಟನೇ ತರಗತಿಯವರೆಗೂ ಸಿಬಿಎಸ್ಇ ಸಿಲೆಬಸ್ ಅನ್ನು ಹೊಂದಲಾಗಿದೆ. ರೋಸ್ ಪಬ್ಲಿಕ್ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನ ದಾಖಲಿಸಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ನಮ್ಮ ಶಾಲೆಯಲ್ಲಿ ಉತ್ತಮ ಬೋಧಕ, ಬೋಧಕೇತರ ಸಿಬ್ಬಂದಿಯೊಂದಿಗೆ spacious indoor play area, large outdoor play zone, potty training space, fine and gross motor zone, circle time spot, early library and Montessori zone, center for art, music and dynamic play ಒಳಗೊಂಡಂತೆ ಮುಂತಾದ ಹಲವು ಹತ್ತು ಸೌಲಭ್ಯಗಳನ್ನು ಒಳಗೊಂಡಿದೆ. ಇನ್ನು ದಾಖಲಾತಿಗಳನ್ನ ಪ್ರಾರಂಭಿಸಲಾಗಿದ್ದು, ನಮ್ಮ ಶಾಲೆಗೆ ಒಮ್ಮೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಮೊಬೈಲ್ ಸಂಖ್ಯೆ ಹೇಗಿದೆ: six three six four two seven four three seven five, nine five three five zero double six zero six zero. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ Rose Public School, Basavanagudi Cross, Kyasamballi Village, K G F.